ನಮಸ್ತೆ ಗೆಳೆಯರೇ, ಎಸ್ ಎಸ್ ಟಿವಿಯ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಈ ವರ್ಷದ ಕೊನೆಯ ತಿಂಗಳು ಡಿಸೆಂಬರ್ನಲ್ಲಿ ಸಂಕಷ್ಟ ಚತುರ್ಥಿಯು ಹದಿನೆಂಟನೇ ತಾರೀಕು ಇದೆಯೋ ಅಥವಾ ಹತ್ತೊಂಬತ್ತನೇ ತಾರೀಕು ಇದೆಯೋ, ಚಂದ್ರೋದಯ ಸಮಯ, Pooja vidhana ಸಂಪೂರ್ಣ ವಿವರವಾಗಿ ಇಂದಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಪ್ರತಿ ತಿಂಗಳು ಕೃಷ್ಣ ಪಕ್ಷದಲ್ಲಿ ಸಂಕಷ್ಟ ಚತುರ್ಥಿಯ ವ್ರತ ಆಚರಿಸಲಾಗುತ್ತದೆ. ಧಾರ್ಮಿಕ ಮಾನ್ಯತೆಗಳ ಅನುಸಾರ ಈ ಸಂಕಷ್ಟ ಚತುರ್ಥಿಯ ದಿನ pooje ಮತ್ತು ವ್ರತ ಮಾಡುವುದರಿಂದ ಮನೋಕಾಮನೆಗಳು ಈಡೇರುತ್ತವೆ. ಈ ದಿನ ಗಣೇಶನಿಗೆ ನೈವೇದ್ಯ ಅರ್ಪಿಸುವುದರಿಂದ ಜೀವನದಲ್ಲಿ ಎಲ್ಲ ಕಾರ್ಯಗಳಲ್ಲಿ ಯಶಸ್ಸು ದೊರೆಯುತ್ತದೆ. ಪುಷ್ಯ ಸಂಕಷ್ಟ ಚತುರ್ಥಿಯ ಮುಹೂರ್ತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಸಂಕಷ್ಟ ಚತುರ್ಥಿಯು ಹದಿನೆಂಟನೇ ತಾರೀಕು ಬುಧವಾರ ಆಚರಿಸಲಾಗುವುದು. ಚತುರ್ಥಿಯ ತಿಥಿ ಪ್ರಾರಂಭ ಹದಿನೆಂಟು ಡಿಸೆಂಬರ್ ಬೆಳಿಗ್ಗೆ ಹತ್ತು ಆರು ನಿಮಿಷ. ಚತುರ್ಥಿ ತಿಥಿ ಸಮಾಪ್ತಿ ಹತ್ತೊಂಬತ್ತು ಡಿಸೆಂಬರ್ ಬೆಳಿಗ್ಗೆ ಹತ್ತು ಎರಡು. ಚಂದ್ರೋದಯದ ಸಮಯ ಬುಧವಾರ ರಾತ್ರಿ ಒಂಬತ್ತು ಎರಡು ನಿಮಿಷ. ಬ್ರಹ್ಮ ಮುಹೂರ್ತ ಬೆಳಿಗ್ಗೆ ಐದು ಹತ್ತೊಂಬತ್ತು ನಿಮಿಷದಿಂದ ಆರು ನಾಲ್ಕು ನಿಮಿಷ. ವಿಜಯ ಮುಹೂರ್ತ ಮಧ್ಯಾಹ್ನ ಎರಡು ಒಂದು ನಿಮಿಷದಿಂದ ಎರಡು ನಲವತ್ತೆರಡು ನಿಮಿಷ. ಗೋಧೂಳಿ ಮುಹೂರ್ತ ಸಾಯಂಕಾಲ ಐದು ಇಪ್ಪತ್ತೈದು ನಿಮಿಷದಿಂದ ಐದು ಐವತ್ತೆರಡು ನಿಮಿಷ. ಸಂಕಷ್ಟ ಚತುರ್ಥಿಯ ವ್ರತ Pooja vidhana ಬುಧವಾರ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಸ್ವಚ್ಛ ವಸ್ತ್ರ ಧರಿಸಿ ಸೂರ್ಯೋದಯ ಸಮಯದಲ್ಲಿ ಸೂರ್ಯನಿಗೆ ಜಲ ಅರ್ಪಿಸಬೇಕು. ಗಣೇಶ ಮೂರ್ತಿಯನ್ನು ಗಂಗಾಜಲದಿಂದ ಅಭಿಷೇಕ ಮಾಡಿ ಅದಕ್ಕೆ ಚಂದನ ಮತ್ತು ತಿಲಕ ಹಚ್ಚಿ ಹಳದಿ ಬಣ್ಣದ ವಸ್ತ್ರ ಅರ್ಪಿಸಿ ನಂತರ ಧೂಪ ಹಾಕಿ ಆರತಿ ಮಾಡಬೇಕು. ಗಣೇಶನಿಗೆ ಪ್ರಿಯವಾದ ಮೋದಕವನ್ನು ಅರ್ಪಿಸಬೇಕು. ಗಣೇಶ ಮಂತ್ರ ಜಪ ಮಾಡಬೇಕು. ರಾತ್ರಿ ವೇಳೆ ಚಂದ್ರನಿಗೆ ಜಲ ಅರ್ಪಿಸಿ ವ್ರತವನ್ನು ಮುಗಿಸಿರಿ. ಧನ್ಯವಾದಗಳು.